SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ಧರ್ಮಸ್ಥಳದ ಹೋರಾಟ ಹತ್ತಿಕ್ಕುವಂತಹ ಪ್ರಯತ್ನ ಆಗ್ತಾ ಇದೆ ಅಂತ ಹೇಳಿ ಇವತ್ತು ನಾವು ಕಂಡು ಬರ್ತಾ ಇದೆ ಮೇಲ್ನೋಟಕ್ಕೆ. ಯಾಕಂದ್ರೆ ತಿಮರೋಡಿ ಅವರನ್ನ ರೌಡಿ ಶೀಟರ್ ಅಂತ ಹೇಳಿ ಓಪನ್ ಮಾಡಿ ಅವರನ್ನ ಗಡಿಪಾರ್ ಮಾಡ್ಲಾಗ್ತಾ ಇದೆ. ಎಷ್ಟೊಂದು ರೌಡಿಗಳು ನಮ್ಮ ರಾಜ್ಯದಲ್ಲಿ ಇಡೀ ಲ್ಯಾಂಡ್ ಮಾಫಿಯಾದಲ್ಲಿ ದೊಡ್ಡ ಒಂದು ಸಾಮ್ರಾಜ್ಯ ಸ್ಥಾಪಿಸ್ಕೊಂಡಿದ್ದಾರೆ, ಅದು ಸರ್ಕಾರ ಕಾಣ್ತಾ ಇಲ್ಲ. ಇವತ್ತು ಮಟ್ಟಣ್ಣನವರು ಮತ್ತು ತಿಮರೋಡಿ ಅವರನ್ನ ಈ ಹೋರಾಟದಿಂದ ದೂರ ಸರಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನ ಅವರನ್ನ ಕೇಳೋಣ. ನಮ್ಮ ಕಾರ್ಯಕ್ರಮದಲ್ಲಿ ಗಿರೀಶ್ ಮಟ್ಟಣ್ಣನವರು ಮಾತನಾಡ್ತಾ ಇದ್ದಾರೆ. ಇವರು ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದಾರೆ ಈ ಸೌಜನ್ಯ ಹೋರಾಟ ಮತ್ತು ದಕ್ಷಿಣ ಕನ್ನಡದಲ್ಲಿ ಏನು ರೇಪ್ ಮರ್ಡರ್ ಆಗಿದೆಯಲ್ಲ ಆ ವಿಷಯದಲ್ಲಿ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್. ನಮಸ್ತೆ
ಸರ್. ಈಗ ಸೌಜನ್ಯ ಹೋರಾಟಕ್ಕೆ ಜನ ನಿಮ್ಮ ಜೊತೆ ನಿಂತಿದ್ದಾರೆ, ಅದಕ್ಕೊಂದು ತಾರ್ಕಿಕ ಅಂತ್ಯ ಬರ್ತಿದೆ ಅಂತ ಅಂದ್ಕೊಂಡ್ವಿ SIT ರಚನೆ ಆದಾಗ. ಆದ್ರೆ SIT ಸರಿಯಾಗಿ ಇದುವರೆಗೂ ಯಾವುದೇ ವರದಿ ಕೊಟ್ಟಿಲ್ಲ. ನಿಮ್ಮ ಮೇಲೆ ಪದೇ ಪದೇ ಒಂದಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ, ನಿಮ್ಮನ್ನ ಹತ್ತಿಕ್ಕೋ ಪ್ರಯತ್ನ ಆಗ್ತಿದೆ. ಆದ್ರೆ ಅದರ ವಿರುದ್ಧವಾಗಿ ಯಾವುದೇ ಆಕ್ಷನ್ನ ಇದುವರೆಗೂ ಧರ್ಮ ದೇವಮಾನವರ ಮೇಲೆ ತೆಗೆದುಕೊಳ್ತಾ ಇಲ್ಲ. ತಾವೇನ್ ಹೇಳ್ತೀರಾ ಸರ್?
ಮೇಡಮ್, ನಾನು ಈ ಸಂದರ್ಭದಲ್ಲಿ SIT ಮೇಲೆ ಏನು ಕಮೆಂಟ್ ಮಾಡಕ್ ಹೋಗೋದಿಲ್ಲ.
ಹಾ
ಇನ್ನೂ ನಮಗೆ SIT ಮೇಲೆ ನಂಬಿಕೆ ಇದೆ.
ಹಾ ಹಾ
ಯಾಕಂತ ಹೇಳಿದ್ರೆ ಮೇಲೆ ಅದರ ಮುಖ್ಯಸ್ಥರು ಇರ್ಬೋದು, ಮತ್ತೆ IPS ಅಧಿಕಾರಿಗಳು ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ದಕ್ಷತನದಿಂದ ಮಾಡ್ತಾ ಇದ್ದಾರೆ ಅಂತ ನಾನು ನಂಬಿಕೆ ಇದೆ. ಆದ್ರೆ ಇಲ್ಲಿ ನಾವು ಗಮನಿಸಬೇಕಾಗಿರೋದು ಏನು, ಈ ಮಾಧ್ಯಮದಲ್ಲಿ ಬರ್ತಾ ಇದೆಯಲ್ಲ ಅವು ಎಲ್ಲವೂ ಕೂಡ ಸತ್ಯಕ್ಕೆ ದೂರ.
ಹಾ ಹಾ
ಅವ್ರು ಯಾವ ತರ ಬಿಂಬಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದೆಲ್ಲ ನಕಲಿ ದೇವಮಾನವನ ಒಂದು ನಾಟಕ ಮಂಡಳಿಯಿಂದ ನಡೀತಾ ಇರುವಂತಹ ಒಂದು ನಾಟಕ ಇದು.
ಹಾ ಹಾ ಹಾ
ಯಾವ ತರ ಬಿಂಬಿಸಿದ್ರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ರೌಡಿ ಶೀಟರ್.
ಹಾ
ಎಲ್ಲಿ ರೌಡಿ ಶೀಟರ್ ಅವರು? 98 ಅಲ್ಲಿನೇ ಅವರು ಹೋರಾಟದಲ್ಲಿ ಇದ್ದಾಗ ಅವ್ರ ಮೇಲೆ ಒಂದೆರಡು ಮೂರು ಕೇಸ್, ಅದು ಯಾವ ಕೂಡ ರೌಡಿಸಮ್ಗೆ ಸಂಬಂಧಪಟ್ಟದ್ದಂತಲ್ಲ.
ಹಾ ಹಾ
ಮೊದಲನೇ ಕೇಸೇ ಅಲ್ಲಿ ಇರ್ತಕ್ಕಂಥವ್ರು ಕೆಲವೊಬ್ರು ಹೆಣ್ಮಕ್ಳಿಗೆ ತುಂಬಾ ಚುಡಾಯಿಸ್ತಾ ಇದ್ರು ಕಾಲೇಜಿಂದ ಹೋಗೋ ಹುಡುಗಿಯರಿಗೆ.
ಹಾ
ಅವ್ರ ವಿರುದ್ಧ ಇವರು ನಿಂತ್ಕೊಂಡಿದ್ರು, ಅವ್ರಿಗೆ ಜೋರಾಗಿ ಜಾಡಿಸಿದ್ದಾರೆ ಇವರು ಮಹೇಶ್ ಶೆಟ್ಟರು. ಅವಾಗಿಂತ ಇವ್ರ ಮೇಲೆ ಕೇಸ್ ಹಾಕಕ್ ಸ್ಟಾರ್ಟ್ ಮಾಡಿದ್ರು. ಯಾವಾಗ ಅಲ್ಲಿ ವೀರೇಂದ್ರ ಜೈನ್ ನಕಲಿ ದೇವಮಾನವನ ಅತ್ಯಾಚಾರದ ವಿರುದ್ಧ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು, ಅವಾಗ ನಿರಂತರವಾಗಿ ಮಹೇಶ್ ಶೆಟ್ಟರ್ ಮೇಲೆ ಕೇಸ್ ಹಾಕ್ತಾನೆ ಬಂದ್ರು. ಅದು ಎಂತ ಕೇಸು ಅಂತ ಹೇಳಿದ್ರೆ, ಅವರ ಮನೆ ದಾಯಾದಿಗಳಿಗೆ ಸಂಬಂಧಪಟ್ಟಂತ ಹೊಲ ಇದು ಅಂದ್ರೆ ತೋಟ ಗದ್ದೆ ಕೇಸನ್ನು ಕೂಡ ಇವರು ಕ್ರಿಮಿನಲ್ ಕನ್ವರ್ಟ್ ಮಾಡಿದ್ರು. ಆ ನಂತರ ಹಿಂದೂ ದೇವಸ್ಥಾನವನ್ನ ಅಲ್ಲಿರ್ತಕ್ಕಂಥ ಒಂದು ಎಲ್ಲಿ ಉಜಿರೆಯಲ್ಲಿರ್ತಕ್ಕಂಥ ಹಿಂದೂ ದೇವಸ್ಥಾನ, ಕುಂಜರ್ಪದಲ್ಲಿರುವಂತಹ ದೇವಸ್ಥಾನ ಅದು, ಇದು ಅಣ್ಣಪ್ಪಯ್ಯರ ದೇವಸ್ಥಾನ ಮತ್ತು ಚಂದ್ರಮೌಳೇಶ್ವರ ದೇವಸ್ಥಾನ, ಅದನ್ನ ಇವರು ಕಬಳ್ಸಕ್ ನೋಡಿದ್ರು. ನಕಲಿ ಮಾನವನ ಗ್ಯಾಂಗ್ ಟೀಮ್ ಏನಿದೆಯಲ್ಲ ಅದನ್ನ ಕಬಳ್ಸಕ್ ನೋಡಿದ್ರು. ಅದರ ವಿರುದ್ಧ ಮಹೇಶ್ ಶೆಟ್ಟರು ಧ್ವನಿ ಎತ್ತಿದ್ರು. ಹಿಂಗಾಗಿ ನಿರಂತರವಾಗಿ ಮಹೇಶ್ ಶೆಟ್ಟರ್ನ ಟಾರ್ಗೆಟ್ ಮಾಡ್ತಾ ಬಂದ್ರು. ಸೌಜನ್ಯ ಪ್ರಕರಣ ಆದ್ಮೇಲಂತೂ ಸಿಕ್ಕಾಪಟ್ಟೆ ಅವ್ರ ಮೇಲೆ ಕೇಸ್ ಹಾಕ್ತಾನೆ ಬಂದ್ರು. ಸುಳ್ಳು ಕೇಸು, ಯಾವ ಕೇಸ್ ಬಿದ್ದಿದೆ ಅಂತ ಮಹೇಶ್ ಶೆಟ್ಟರ್ಗೆ ಗೊತ್ತಿಲ್ಲ. ಸುಮ್ಮನೆ ಒಂದು FIR ಹಾಕೋದು, ಸುಮ್ಮನೆ ಆಗ್ಬಿಡೋದು. ಈಗೇನಾಗಿದೆ, SIT formation ಆದ್ಮೇಲೆ ತನಿಖೆ ಈಗ ನೋಡಿ, ಮೊದಲು ಏನ್ ಹೇಳಿದ್ರು, ಬುರುಡೆ ಗ್ಯಾಂಗು ಅದೆಲ್ಲ ಹೇಳಿದ್ರು. ಈಗ 10ಕ್ಕಿಂತ ಜಾಸ್ತಿ ಬುರುಡೆ ಸಿಕ್ಕಿದೆ ನಮ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಒಂದೇ ಜಾಗದಲ್ಲಿ. ಈಗ ಏನ್ ಮಾಡ್ತಾ ಇದ್ದಾರೆ, ಅವ್ರು ಪೂರ್ತಿ ಹೆದರ್ಕೊಂಡ್ ಬಿಟ್ಟಿದ್ದಾರೆ. ಮೊನ್ನೆ ಅವ್ರದ್ದು ವೀರೇಂದ್ರ ಜೈನ್ ಅವ್ರದ್ದು ಇದನ್ನ ನೋಡಿರ್ಬೇಕು ಸ್ಟೇಟ್ಮೆಂಟ್, ನಾನು ಜರ್ಜರಿತಗೊಂಡಿದ್ದೇನೆ ಇದನ್ನ ನೋಡ್ಕೊಂಡು ಅಂದ್ರೆ ತುಂಬಾ ಅವ್ರಿಗೆ ಹಿಂದೆ ಕಂಡು ಕೇಳರಿಯದಂತಹ ಒಂದು ಭಯ ಅವ್ರಿಗೆ ಶುರು ಆಗಿದೆ. ಅದಕ್ಕೆ ಏನಾದ್ರೂ ಮಾಡಿ ಶತಾಯುಗತಾಯ ಈ ಹೋರಾಟಗಾರರ ಬಾಯಿ ಮುಚ್ಚಬೇಕು, ಹೆದರ್ಸ್ಬೇಕು, ಅವರ ಪೂರ್ತಿ ಇದನ್ನ ತಗ್ಗಿಸ್ಬೇಕು ಅಂತ ಹೇಳ್ಕೊಂಡು ಈ ಪ್ರಯತ್ನ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಮಹೇಶ್ ಶೆಟ್ಟರಿಗೆ ನೋಡಿ, ಗಡಿಪಾರು ಏನು, ಯಾಕೆ, ಯಾವಾಗ ಅವ್ರು ಕಮ್ಯುನಲ್ ಮಾತಾಡಿದ್ರು ನೀವು ತೋರಿಸಿ. ಒಂದಾದ್ರೂ ಇಷ್ಟೊಂದು ನೂರಾರು ವಿಡಿಯೋ ಇದೆ ಅವ್ರು ಮಾತಾಡಿದ್ದು, ಒಂದಾದ್ರೂ ಕೂಡ ಕಮ್ಯುನಲ್ ಮಾತಾಡಿದಾರ? ಹಿಂದೂ ಮುಸ್ಲಿಂ ವಿರುದ್ಧ ದಂಗೆ ಎಬ್ಸುವಂತ ಒಂದೇ ಒಂದು ಮಾತಾಡಿದಾರ? ನಾನ್ ಮಾತಾಡಿದ್ದೀನ? ನನ್ನ ಮೇಲೇನೂ ಹಾಕಿದ್ದಾರೆ ಗಡಿಪಾರುಗೆ ಒಂದು, ನನ್ನ ಮೇಲೆ ಕೂಡ ಇನಿಷಿಯೇಟ್ ಆಲ್ರೆಡಿ ಆಗಿದೆ, ನಾನು ದಕ್ಷಿಣ ಕನ್ನಡ ಜಿಲ್ಲೆಗೆ ಬರಬಾರ್ದು ಅಂತೇಳಿ. ಆನಂತರ ಅವರು ದಕ್ಷಿಣ ಕನ್ನಡ ಜಿಲ್ಲೆ ಅಂತಾನೆ ಅವ್ರು ಹೊರಗಡೆ ಇರಬೇಕು, ಮಹೇಶ್ ಶೆಟ್ಟರ್ ಹೊರಗಡೆ ಇರಬೇಕು ಅಂತೇಳಿ. ಅದು ಎಷ್ಟು ಸೀಕ್ರೆಟ್ ಆಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಒಂದು ಗಡಿಪಾರು ಆದೇಶ ಆಗಬೇಕು ಅಂತ ಹೇಳಿದ್ರೆ ಅವ್ರಿಗೆ ಫಸ್ಟ್ ಆರ್ಡರ್ ಆಗಬೇಕು, ಹಿಯರಿಂಗ್ ಆಗಬೇಕು, ಹಿಯರಿಂಗ್ ಆದ್ಮೇಲೆ ಆರ್ಡರ್ ಆದ್ಮೇಲೆ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಬೇಕು. ಏನೂ ಮಾಡಿಲ್ಲ, ಪ್ರತಿಯೊಂದನ್ನು ಗಾಳಿ
ನಿಮ್ಗೆ ಯಾವ್ದು ನಡೆದಿಲ್ಲ ಪ್ರೊಸೀಜರು.
ಏನು ನಡೆದಿಲ್ಲ. ಬೆಳಿಗ್ಗೆ ಏಕಾಏಕಿ ಒಂದು 10 ಜನ ಪೊಲೀಸರು ಅವ್ರ ಮನೆಗೆ ಹೋಗಿದ್ದಾರೆ 5 ಗಂಟೆಗೆ, ಬೆಳಿಗ್ಗೆ 5 ಗಂಟೆಗೆ.
ಹಾ ಹಾ
ಅವ್ರನ್ನ 18ನೇ ತಾರೀಕಿಗೆ ಆಗಿದ್ದಿಲ್ಲ, ಮೊನ್ನೆ 18ನೇ ತಾರೀಕಿಗೆ ಏಕಾಏಕಿ ನೋಟಿಸ್ ಕೊಡದೆ ಅವ್ರಿಗೆ ತಿಳಿಸ್ದೇನೆ.
ಹಾ ಹಾ ಹ್ಮ್ ಹ್ಮ್
ಅದು ಆಕ್ಚುಲಿ ಪೊಲೀಸ್ ಇಂದ ಎಕ್ಸಿಕ್ಯೂಟ್ ಆಗಬೇಕು. ನಾನು ಪೊಲೀಸರಿಗೆ ಮಾತಾಡಿದೆ, ಪೊಲೀಸರು ಹೇಳ್ತಾರೆ ನಿನ್ನೆ ಇಲ್ಲ ಆದೇಶನ ಆಗಿಲ್ಲ ಅಂತ ಹೇಳ್ತಾರೆ ನನ್ನ ಮುಂದೆ.
ಹ್ಮ್ ಅಂದ್ರೆ ನಿಮ್ಗೆ ಬಹಳ ಸೀಕ್ರೆಟ್ ಆಗಿ ಕನ್ಫ್ಯೂಸ್ ಮಾಡಿಸ್ತಾನೆ ಇರ್ತಾರೆ ಯಾವಾಗ್ಲೂ.
ಸೀಕ್ರೆಟ್ ಆಗಿ. ಹೌದು, ಅಂದ್ರೆ ಇಲ್ಲಿ ಇಡೀ ಪೂರ್ತಿ ಈ ಅಧಿಕಾರಿಗಳೆಲ್ಲ ಈ ನಕಲಿ ದೇವಮಾನವನ ಪರವಾಗಿ ನಿಂತ್ಕೊಂಡು ಮಾರ್ಕೊಂಡ್ ಬಿಟ್ಟಿದ್ದಾರೆ ಅಂತ ನನಗನ್ಸುತ್ತೆ.
ಹ್ಮ್
ಖಂಡಿತ ಅದೇ ಆಗಿರ್ತದೆ. ಯಾಕಂದ್ರೆ ಇವ್ರಿಗೆ ನೋಡಿ, ಮಹೇಶ್ ಶೆಟ್ಟರಿಗೆ ರೌಡಿ ಶೀಟರದ್ದು ಎಲ್ಲಿಗೆ ಎಲ್ಲಿ ಸಂಬಂಧ?
ಹ್ಮ್
ಅವ್ರ ಹೋರಾಟ ನಾವೆಲ್ಲ ಮಾಡ್ತಾ ಇರೋದು ಸೌಜನ್ಯಾಳಿಗೆ ನ್ಯಾಯ ಸಿಗಲಿ, ಮತ್ತೆ ಅಲ್ಲಿ ಏನು ನಿರಂತರ ದಬ್ಬಾಳಿಕೆ ಅತ್ಯಾಚಾರ ನಡೆದಿದೆ, ಭೂ ಕಬಳಿಕೆ ನಡೆದಿದೆ ಆ ಕುಟುಂಬದಿಂದ, ಅವ್ರಿಗೆ ಶಿಕ್ಷೆ ಆಗ್ಬೇಕು, ಆಮೇಲೆ ಯಾರು ನೊಂದವರಿದ್ದಾರೆ ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ಮಾಡ್ತಾ ಇದ್ದೀವಿ. ಇದರಲ್ಲಿ ರೌಡಿ ಶೀಟರ್ ಎಲ್ಲಿ ಬಂತು? ಯಾಕೆ ಗಡೀಪಾರ ಮಾಡ್ತಾ ಇದ್ದಾರೆ? ಇದಕ್ಕೆ ಉತ್ತರ ಕೊಡೋರು ಯಾರು? ಸರ್ಕಾರನೇ ಉತ್ತರ ಕೊಡ್ಬೇಕು ಇದಕ್ಕೆ.
ಈಗ ನಿಮ್ಗೆ ಬಿಜೆಪಿ ಇದಾಗ ಅವರು ಹಿಂದುತ್ವದ ಹೆಸರಲ್ಲಿ ಈಗಲೂ ಸಹ ಧರ್ಮಸ್ಥಳವನ್ನ ಹಿಂದೂ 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 ಮೇಲೆ ಅಟ್ಯಾಕ್ ಅನ್ನೋ ತರ ಬಿಂಬಿಸ್ತಾ ಇದ್ದಾರೆ. ಆದ್ರೆ ಇವರು ಸಾಮಾಜಿಕ ನ್ಯಾಯ ಅಂತ ಬಂದವರು, ಇವ್ರಿಗೇನ್ ಸಮಸ್ಯೆ ಆಗಿದೆ ನೀವು ಅಬ್ಸರ್ವ್ ಮಾಡಿದಾಗೆ?
ಮೇಡಮ್, ಇಲ್ಲಿ ಸತ್ತವರೆಲ್ಲ ಹಿಂದೂಗಳೇ ಅಲ್ವಾ? ಇಲ್ಲಿ
ಹೌದು,
ಭಕ್ತಾದಿಗಳೇ ಸತ್ತಿದ್ದು.
ಹಾ
ಸೌಜನ್ಯನೂ ಕೂಡ, ಸೌಜನ್ಯ ಮನೆಯವರು ಕೂಡ ಧರ್ಮಸ್ಥಳದ ಭಕ್ತರೇ.
ಹಾ
ಆಮೇಲೆ ಈಗೇನು ಅಲ್ಲಿ ಬುರುಡೆ ಎಲ್ಲ ಸಿಕ್ಕಿದೆ ಅಲ್ವಾ, ಎಲ್ಲರೂ ಕೂಡ ಧರ್ಮಸ್ಥಳ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಬಂದಂತ ಹಿಂದೂ ಭಕ್ತರೇ ಅಲ್ವಾ?
ಹೌದು.
ಬಿಜೆಪಿಯವರು ಡೋಂಗಿತನ ಸಂಪೂರ್ಣವಾಗಿ ಬಯಲಾಗ್ತಾ ಇದೆ. ಬಿಜೆಪಿ ಡೋಂಗಿ ನಾಯಕರು, ಇಲ್ಲಿ ರಾಜ್ಯ ನಾಯಕರು ಏನಿದಾರಲ್ಲ, ಕಂಪ್ಲೀಟ್ ಆಗಿ ಈಗ ಏನ್ ಉತ್ತರ ಕೊಡ್ತಾರೆ ಅವರು?
ಹಾ
ಒಂದು 10ಕ್ಕಿಂತ ಜಾಸ್ತಿ ಅಸ್ಥಿ ಪಂಜರ ಸಿಗ್ತಲ್ಲ ಬಂಗ್ಲೆಗುಡ್ಡೆಯಲ್ಲಿ, ಏನಂತ ಉತ್ತರ ಕೊಡ್ತಾರೆ ಅವರು?
ಹ್ಮ್
ಹಿಂದೂಗಳಿಗೆ ಏನು, ಬೇರೆಯವ್ರಿಗೆ ಬೇಡ ಬಿಡಿ, ಅಲ್ಪಸಂಖ್ಯಾತರಿಗೆ ಬೇಡ, ಹಿಂದೂಗಳಿಗೇನು ಉತ್ತರ ಕೊಡ್ತಾರೆ?
ಹ್ಮ್ ಹ್ಮ್
ಈಗ ಅವರ ನಾಟಕ ಎಲ್ಲ ಬಟಾ ಬಯಲಾಗ್ತಾ ಇದೆ. ಈ ಕೊಲೆಗಡಕರದ್ದು ಎಲ್ಲವೂ ಕೂಡ ಬಟಾ ಬಯಲಾಗ್ತಾ ಇದೆ.
ಹ್ಮ್
ಅವರನ್ನ ರಕ್ಷಣೆಗೋಸ್ಕರ ನೋಡಿ, ಮೊದಲ ಪ್ರಾರಂಭದಲ್ಲಿ ತಾವು ಹೇಳಿದ್ರಿ, ಜನ ಬೆಂಬಲ ಎಲ್ಲ ಸೌಜನ್ಯ ಹೋರಾಟಕ್ಕಿದೆ, ಹೋರಾಟಗಾರರಿಗೆ, ಮಹೇಶ್ ಶೆಟ್ಟರಿಗೆ, ನಮ್ಮೆಲ್ಲರಿಗೂ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಬೆಂಬಲ ಇದೆ, ಜನಸಾಮಾನ್ಯರ ಬೆಂಬಲ.
ಹಾ ಹ್ಮ್ ಹ್ಮ್ ಹ್ಮ್
ಆದರೆ ದೊಡ್ಡ ದೊಡ್ಡ ಇವರು ಅಧಿಕಾರಿಶಾಹಿ ವರ್ಗ ಇರ್ಬೋದು, ಆ ನಂತರ ಇನ್ನು ರಾಜಕಾರಣಿಗಳಿರ್ಬೋದು, ಅವರೆಲ್ಲರೂ ಕೂಡ ಈ ಕೊಲೆಗಡಕರ ಪರವಾಗಿ ನಿಂತ್ಕೊಂಡಿದ್ದಾರೆ.
ಹ್ಮ್
ಬಡ್ಡಿ ದಂಧೆ ಮಾಡುವಂತ ಈ ವೀರೇಂದ್ರ ಜೈನ್ ಧರ್ಮಸ್ಥಳದ ಹೆಸರು ಹೇಳ್ಕೊಂಡು ಇಡೀ ರಾಜ್ಯಾದ್ಯಂತ ಅಕ್ರಮ ಮೀಟರ್ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ.
ಹ್ಮ್
ಆ ಮೀಟರ್ ಬಡ್ಡಿ ದಂಧೆಯಲ್ಲಿ ಇದೇ ರಾಜಕಾರಣಿಗಳ, ಇದೇ ದೊಡ್ಡ ದೊಡ್ಡ ವ್ಯಕ್ತಿಗಳ ದುಡ್ಡಿದೆ.
ಹ್ಮ್ ಹ್ಮ್
ಹಿಂಗಾಗಿ ಎಲ್ಲರೂ ಸೇರ್ಕೊಂಡು ಅವ್ರನ್ನ ರಕ್ಷಣೆ ಮಾಡ್ಕೋತಾ ಇದ್ದಾರೆ. ಅಂದ್ರೆ ಏನು, ಈ ಭವಿಷ್ಯದಲ್ಲಿ ಯಾರು ಹಂಗಿದ್ರೆ ಅನ್ಯಾಯದ ವಿರುದ್ಧ ಹೋರಾಟನೇ ಮಾಡಬಾರ್ದು, ಧ್ವನಿನೇ ಎತ್ತಬಾರ್ದ?
ಹಾ ಸರ್, ಇವಾಗ ನೀವು CM ಅವ್ರಿಗೆ ನೇರ ನೇರ ಹೋಗಿ ಇದನ್ನ ಇಷ್ಟು ನಡೆದಿರೋದನ್ನ ಅವ್ರ ಗಮನಕ್ಕೆ ಬಂದಿದೆಯೋ ಇಲ್ವೋ?
ಇಲ್ಲಿ
ನೀವೊಂದು
ಪ್ರಾರಂಭದಲ್ಲಿ ಈ ಪ್ರಕರಣ ದಾಖಲಾಗುವುದಕ್ಕಿಂತ ಮುಂಚೆ ನಾನೇ ಸ್ವತಃ CM ಆಫೀಸಿಗೆ ಹೋಗಿದ್ದೆ, ಅವರಿಗೆ ಕನ್ವಿನ್ಸ್ ಮಾಡಿ ಬಂದಿದ್ದೇನೆ.
ಹಾ ಹ್ಮ್ ಹ್ಮ್
ಮತ್ತು ಇನ್ನೂ ಅನೇಕರು ಕೂಡ ಹೋಗಿದ್ದಾರೆ, ಅನೇಕ ಪ್ರಗತಿಪರರು ಹೋಗಿದ್ದಾರೆ, ಕಾಳಜಿ ಇರ್ತಕ್ಕಂಥವ್ರು ಹೋಗಿದ್ದಾರೆ, ಎಲ್ಲರೂ ಕೂಡ CM ಅವರಿಗೆ ಭೇಟಿಯಾಗಿದ್ದಾರೆ, ಲೆಟರ್ ಬರೆದಿದ್ದಾರೆ, ಇಮೇಲ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವ್ರ ಗಮನಕ್ಕಿದೆ.
ಹ್ಮ್
ಆದ್ರೆ ಯಾಕೆ ಇಷ್ಟೊಂದು ಟಾರ್ಗೆಟ್ ಮಾಡ್ತಾ ಇದ್ದಾರೆ?
ಹ್ಮ್
ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗೆ ಇಲ್ಲಿ ಗಡಿಪಾರು ಅವಶ್ಯಕತೆ ಏನಿದೆ ಇಲ್ಲಿ?
ಅಂದ್ರೆ ಸರ್ಕಾರನೇ ಒಂದ್ ರೀತಿ ಅಸಹಾಯಕತೆ ವ್ಯಕ್ತಪಡಿಸ್ತಾ ಇದೆಯಾ ಅನ್ಸ್ತದೆ ಇಲ್ಲಿ.
ಹಂಗಿದ್ರೆ ಯಾರು ಹೋರಾಟನೂ ಮಾಡಬಾರ್ದು. ನನಗೆ ಹಂಗೆ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ನೋಡಿ, ಇಲ್ಲಿ ಒಂದ್ ಕಡೆ ಬಿಜೆಪಿ ಅವ್ರಿಗಂತೂ ಮಾನ ಮರ್ಯಾದೆ ಏನೂ ಇಲ್ಲ, ನಾಚಿಕೆ ಬಿಟ್ಟು ನಿಂತ್ಕೊಂಡಿದ್ದಾರೆ.
ಹಾ ಹೌದು
ಸುರೇಶ್ ಕುಮಾರ್ ಅವರು ಮಾತಾಡೋದು ನೋಡಿದ್ರೆ ವಿಧಾನಸಭೆಯಲ್ಲಿ ಅಶೋಕ್ ಅವರು, ಸುರೇಶ್ ಕುಮಾರ್ ಅವರು, ಆ ನಂತರ ಯಾರು ಅವನು ವಿಶ್ವನಾಥ ಅವರು, MLA ಅವರು ಯಲಹಂಕದ್ದು, ಆಮೇಲೆ DK Shivakumar ಅವರು ಮಾತಾಡೋದಂತ ನೋಡಿದ್ರೆ ಎಷ್ಟು ಅಸಹ್ಯವಾಗಿ ಮಾತಾಡ್ತಾ ಇದಾರೆ ಅಂದ್ರೆ, ಯಾವ್ದೋ 2 ವರ್ಷದ ಹಳೇದು ಒಂದು ವಿಡಿಯೋ, ಫೋರ್ಜ್ಡ್ ವಿಡಿಯೋನ, ಮಾರ್ಫ್ಡ್ ವಿಡಿಯೋ ತಗೊಂಡು ಮಹೇಶ್ ಶೆಟ್ಟರ್ ಮೇಲೆ ದಾಳಿ ಮಾಡ್ತಾರೆ.
ಹೌದು ಅಲ್ಲ ಸರ್, ಈಗ ಅವರು ರೌಡಿ ಶೀಟರ್ ರೌಡಿಸಮ್ ಮಾಡಿ ಇವರೆಲ್ಲರಿಗಿಂತ ಸಂಪತ್ ಮಾಡಿದಾರ? ಇವ್ರು ಯಾರು ವಿಧಾನಸೌಧದೊಳಗೆ ಇದಾರಲ್ಲ, ಇವರೆಲ್ಲ ಕೋಟ್ಯಾಂತರ ರೂಪಾಯಿ ಸಂಪತ್ತು ಮಾಡ್ಕೊಂಡಿದಾರಲ್ಲ, ಹಂಗ್ ಮಾಡಿದಾರ ಯಾರಾದ್ರೂ ಇಲ್ಲಿ ಹೋರಾಟ ಮಾಡ್ತಿರೋರು?
ಮೇಡಮ್? ಎಲ್ಲಿ ಮೇಡಮ್ ಈಗ ಎಲ್ಲಿದೆ ಅಂತದ್ದು ತೋರಿಸ್ಲಿಲ್ಲ ಅವರು. ಈಗ ಅದೇ SIT ತನಿಖೆ ನಡೀತಾ ಇದೆ ಅಲ್ಲ, ನಮ್ಗೆ ಬೇಜಾರಾಗೋದು. ನಮ್ದು ಕರೆದು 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 ಎಲ್ಲ ಡೀಟೇಲ್ಸು, ಗೂಗಲ್ ಪೇ ಅಕೌಂಟ್ ಎಲ್ಲ ತಗೊಳ್ತಾ ಇದ್ದಾರೆ. ತಗೊಳ್ಳಿ, ಬೇಜಾರಿಲ್ಲ, ತಪ್ಪು ಮಾಡಿದ್ರೆ ಹೆದರ್ಕೋಬೇಕು. ಆದ್ರೆ ಆ ಕಡೆ ಯಾರನ್ನೂ ಆ ಥರ ಮಾಡ್ತಾ ಇಲ್ವಲ್ಲ. ಅಂದ್ರೆ ಇಲ್ಲಿ ಕೊಲೆ ಮಾಡಿದ್ದು ನೋಡಿದ್ದನ್ನೇ ಅಪರಾಧನಾ? ಇಲ್ಲಿ ನೋಡಿ, ಒಂದು ಕೊಲೆ ಆಗುತ್ತೆ ಅಥವಾ ಒಂದು ಕಳ್ಳತನ ಆಗುತ್ತೆ, ಅದನ್ನ ನೋಡಿ ಒಬ್ನು ಪೊಲೀಸ್ ಸ್ಟೇಷನ್ ಹೇಳ್ತಾನೆ, ನೀನ್ ಯಾಕಪ್ಪ ನೋಡಿದೆ, ನೀನ್ ಯಾಕೆ ದೂರ್ ಕೊಟ್ಟೆ? ಆ ರೀತಿ ಆಗ್ತಾ ಇದೆ ನಮ್ಮ ಪರಿಸ್ಥಿತಿ ಈಗ. ಬುರುಡೆನ ತಂದು ಅವನು ತೋರಿಸಿದ, ಅದು ಸೀದಾ ಕೋರ್ಟಿಗೆ ಹೋಯ್ತು. ಹಾಗಿದ್ರೆ ಇದನ್ನ ಯಾಕೆ ತಂದು ಕೊಟ್ಟೆ ಅನ್ನೋದ್ ಬಗ್ಗೆನೇ ತನಿಖೆ ಆಗ್ತಾ ಇದೆ. ಆದ್ರೆ ಬುರುಡೆ ಬರೋಕೆ ಕೊಲೆ ಮಾಡಿದವ್ರು ಯಾರು ಅದ್ರ ಬಗ್ಗೆ ಏನು ಇವ್ರ ತನಿಖೆನೇ ಆಗ್ತಾ ಇಲ್ವಲ್ಲ, ಅದು ಬೇಜಾರಾಗ್ತಾ ಇದೆ ನಮ್ಗೆ.
ಸರ್, ಈಗ ಸುಪ್ರೀಂ ಕೋರ್ಟ್ ತನಕನೂ ಹೋಗಿದೆ, ಈಗ ನೀವು ಹೋರಾಟ ಮಾಡ್ತಿದ್ದೀರಾ, ಎಲೆಕ್ಷನ್ ಆಗೋ ತನಕ ಜನಪ್ರತಿನಿಧಿಗಳು ಒಂಥರ ಮಾತಾಡ್ತಾರೆ, ಆಮೇಲೆ ಒಂಥರ ಮಾತನಾಡ್ತಾರೆ. ಇದಕ್ಕೆ ಪರಿಹಾರ ಏನು ಸರ್? ತಾವು ಯಾವ ರೀತಿ ಮುಂದುವರಿಬೇಕು ಅಂತಿದ್ದೀರಾ? ಈಗ ಇದನ್ನ ಯಾರು ಕ್ವಶನ್ ಮಾಡ್ತೀರಾ ನೀವು ಹೆಂಗ್ ಗಡಿಪಾರ್ ಮಾಡಿರೋದನ್ನ?
ಮೇಡಮ್, ಒಂದೇ ಮಾತು ನಮ್ದು, ಮುಂದಿಟ್ಟ ಹೆಜ್ಜೆ ನಾವು ಹಿಂದೆ ತಗೊಳ್ಳಲ್ಲ. ಗಡಿ ಪಾರ್ ಮಾಡ್ತಾರ ನೋಡುವ, ಕಾನೂನು ಇದೆ, ಕಾನೂನಲ್ಲಿ ಕೂಡ ಫೈಟ್ ಮಾಡ್ತಾ ಇದೀವಿ. ಏನ್ ಅರೆಸ್ಟ್ ಮಾಡ್ತಾರಾ? ಗಾಂಧೀಜಿ, ಮಹಾತ್ಮ ಗಾಂಧೀಜಿ ಮಾಡಿದ್ದೇನು? ಏನ್ ಮಾಡಿದ್ರು ಅವ್ರು? ಅರೆಸ್ಟ್ ಮಾಡ್ರಿ ಅಂತ ಹೇಳಿದ್ರು. ಪ್ರಿಟೋರಿಯಾ ಇದ್ರಲ್ಲಿ, ಆಫ್ರಿಕಾದಲ್ಲಿ, ಸೌತ್ ಆಫ್ರಿಕಾದಲ್ಲಿ ಏನ್ ಮಾಡಿದ್ರು ಅವರು? ಹೆದರ್ಕೊಂಡ್ರಾ?
ಇಲ್ಲ.
ಸತ್ಯ ನೋಡಿ ಎಲ್ಲರಿಗೂ ಕೂಡ ಗೊತ್ತಿದೆ, ಆದ್ರೆ ಕಾನೂನು ರೀತಿ ಅಂತ ಅವ್ರಿಗೆ ಶಿಕ್ಷೆ ಆಗಬೇಕು ಅತ್ಯಾಚಾರಿ ಕೊಲೆಗಡಿಕ ಕುಟುಂಬಕ್ಕೆ. ನಮ್ಮ ಉದ್ದೇಶ ಅದು ಒಂದೇ ಅಲ್ಲ, ಇಡೀ ರಾಜ್ಯ ಮತ್ತು ದೇಶದಲ್ಲಿ ಪ್ರತಿ 27 ನಿಮಿಷಕ್ಕೆ ಒಂದು ಅತ್ಯಾಚಾರ ಆಗಿದೆಯಲ್ಲ, ಅದು ಸಂಪೂರ್ಣ ನಿಲ್ಲಬೇಕು. ಇಡೀ ದೇಶ ಅತ್ಯಾಚಾರ ಮುಕ್ತ ದೇಶ ಆಗಬೇಕು.
ಈಗ ನೀವು ನೋಡಿದ್ರಿ.
ಇಂಥ ಕೊಲೆಗಡಕರಿಗೆ
ಸರ್, ಹೇಳಿ ಸರ್, ಹೇಳಿ ಮುಂದುವರ್ಸಿ.
ಇಂಥ ಕೊಲೆಗಡಕರಿಗೆ ರಕ್ಷಣೆ ಕೊಟ್ಕೊಂಡು ಕುಂತ್ರೆ ಯಾವ ಅತ್ಯಾಚಾರಿ ಹೆದರ್ತಾನೆ ಪೊಲೀಸರಿಗೆ? ಭಯ ಹೆಂಗ್ ಬರ್ತದೆ? ಕಾನೂನು ಬಗ್ಗೆ ಭಯ ಹೆಂಗಿರ್ತದೆ? ಮಕ್ಕಳು ಮರಿ ಇರೋರು ನಾವು, ಹೆಣ್ಮಕ್ಳು ಇರೋರು ನಾವು, ಹೆಂಗೆ ರಕ್ಷಣೆ ಹೆಂಗ್ ಸಿಗ್ತದೆ ಈ ದೇಶದ ಹೆಣ್ಮಕ್ಳಿಗೆ? ಇಂಥವ್ರಿಗೆ ರಕ್ಷಣೆ ಕೊಡ್ಕೊಂಡ್ ಕುಂತಿದ್ದಾರೆ ನೋಡಿ. ಅವನು ವಿಡಿಯೋ ಬಹುಶಃ ತಾವು ನೋಡಿದ್ದೀರಿ ಅನ್ಕೊಂಡಿದ್ದೀನಿ ನಾನು.
ಯಾರು ಹೇಳಿ ಸರ್?
ನಿರಂತರ ಇವತ್ತು ಅವನು ಚಿನ್ನಯ್ಯ ಮಾತಾಡಿದಂತ ವಿಡಿಯೋ, ಅದನ್ನ ನೋಡಿದ್ರೆ ಅವನಿಗೆ ಹೆದರ್ಸಿ ಯಾರಾದ್ರೂ ಹೇಳಿಕೆ ಕೊಡ್ಸಿದಾರ ಅಂತ ಅನ್ಸುತ್ತಾ?
ಹೌದು ಸರ್, ನೋಡ್ತಾ.
ಅವನೇ ಖುದ್ದಾಗಿ ಹೇಳಿಕೆ ಕೊಟ್ಟಿದ್ದಾನೆ, ಅವನೇ ಖುದ್ದಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಬಂದಿದ್ದಾನೆ, ಹೆಂಡತಿ ಸಮೇತ ಬಂದಿದ್ದಾನೆ.
ಹೌದು.
ಈಗ ಅವನ ಹೆಂಡತಿ ಕಡೆ ಅಂತಾನೆ ಹೇಳಿಸ್ತಾ ಇದ್ದಾರೆ ಇವರು. ಏನು ಅಂತ ಹೇಳಿದ್ರೆ, ನಮ್ಗೆ ರಕ್ಷಣೆ ಕೊಡಿಸಿ ವೀರೇಂದ್ರ ಇವರೇ ನಮಗೆ ಕಾಪಾಡಬೇಕು, ವೀರೇಂದ್ರ ಹೆಗ್ಗಡೆ ಅವರೇ ನಮ್ಗೆ ಕಾಪಾಡಬೇಕು ಅಂತ. ಬಹಳ ನಾಟಕ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಇದು ಹೆಂಗೆ ನಾಟಕ ಆಡ್ತಾ ಇದ್ದಾರೆ, ಅವನ ಟರ್ನ್ ಮಾಡಿಸಿದ್ದು ಯಾರು, ಎಲ್ಲರಿಗೂ ಗೊತ್ತಾಗ್ತಾ ಇದೆ ಇದು.
ಹ್ಮ್ ಹ್ಮ್ ಹ್ಮ್
ಇಷ್ಟಾದ್ರೂ ಕೂಡ ಸುಮ್ಮನೆ ಕುಂದಿರ್ತಾರೆ.
ಹ್ಮ್
ಕೊಲೆ ಮಾಡಿದ ಮಾಹಿತಿ ಕೊಟ್ಟಂತವ್ರನ್ನೇ ಆರೋಪಿ ಅಂತ ಮಾಡಿದ್ರೆ, ಕೊಲೆ ಮಾಡಿದವ್ರು ಯಾರು ಅಂತ ಇವ್ರದ್ದು ಹಿಡಿಯಕ್ಕೆ ಇಲ್ಲ ಅಂತ ಹೇಳಿದ್ರೆ ಇನ್ನೇನು ಇಲ್ಲಿ ಎಲ್ಲಿ ಕಾನೂನಿದೆ?
ಸರ್, ಈಗ ಇಡೀ ದೇಶದಲ್ಲಿ ಮಣಿಪುರನ ನಾವು ಎಲ್ಲೆಲ್ಲಿ ಬಿಜೆಪಿ ಹೀಗೆ ಮಾಡ್ತಿದೆ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಹೇಳ್ಕೊಂಡು ಬರ್ತಿದೆ.
ಬಟ್ ನಾವು
ಆಯ್ತು, ಅದು ಅಲ್ಲಿ ಆಗಿರೋ ಅನ್ಯಾಯಕ್ಕೆ ನಾವು ಅಲ್ಲೂ ಮಹಿಳೆಯರೇ, ಅವ್ರ ಪರವಾಗೂ ನಾವು ನಿಲ್ತೀವಿ.
ಹೌದು
ಅದ್ರ ಜೊತೆಗೆ ಅಂಥದ್ದೇ ದುಷ್ಕೃತ್ಯ ನಡೀತಾ ಇರೋದು ನಮ್ಮದೇ ರಾಜ್ಯದಲ್ಲಿ, ಧರ್ಮಸ್ಥಳದಲ್ಲಿ. ಅದೇ ಕಾಂಗ್ರೆಸ್ ಸರ್ಕಾರ ಇದೆ. ಯಾಕೆ ಕಾಂಗ್ರೆಸ್ ಸರ್ಕಾರನ ಯಾರು ಎದುರಿಸಿಟ್ಟಿದ್ದಾರೆ? ಅವ್ರು ಯಾರು ಲಾಯಲ್ ಆಗಿದ್ದಾರೆ ಹಾಗಾದ್ರೆ?
ನೋಡಿ, ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಅನ್ನೋಕ್ಕಿಂತ ಎಲ್ಲರೂ ಕೂಡ ಈ ದುಡ್ಡಿನ ವ್ಯಾಮೋಹಕ್ಕೆ, ದುಡ್ಡಿಗೆ ಎಲ್ಲರೂ ಮಣದೆ ಮಣಿತಾರೆ. ಇವತ್ತಿನ ರಾಜಕೀಯ ದುಡ್ಡಿನ ರಾಜಕೀಯ, ಸಿದ್ಧಾಂತಕ್ಕೋಸ್ಕರ ಯಾರು ಇಲ್ಲ.
ಹ್ಮ್
ನಮಗೆ ನಂಬಿಕೆ ಇದ್ದಿದ್ದು ಸಿದ್ದರಾಮಯ್ಯನವ್ರ ಮೇಲೆ ಒಂದು ನಂಬಿಕೆ ಇತ್ತು, ಈಗಲೂ ಕೂಡ ಇದೆ. ಬಟ್ ಅವ್ರು ನಾಳೆ ಏನು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಮ್
ಯಾಕಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಗಡಿಪಾರು ಆದೇಶ ಮಾಡಿದ್ದು ಸರ್ಕಾರನೇ ಅಲ್ವಾ?
ಹೌದು, ಸರ್ಕಾರಕ್ಕೆ ಗೊತ್ತಿಲ್ಲದೆ ಏನೂ ಆಗಲ್ಲ.
AC ಆದೇಶ ಆಗಿದೆ. ಹಾ, AC ಆದೇಶ ಅಲ್ವಾ?
ಹಾಂ,
ACನೂ ಕೂಡ ಸರ್ಕಾರದ ಒಂದು ಭಾಗ ಅಲ್ವಾ, ಅಧಿಕಾರಿ ಅಲ್ವಾ?
ಹೌದು ಹೌದು.
ಏಕಾಏಕಿ ಹಿಂಗ್ಯಾಕೆ ಮಾಡ್ತಾ ಇದ್ದಾರೆ?
ಹ್ಮ್
ನನ್ನ ಮೇಲೇನು ಕೂಡ ಆದೇಶ ಇದು ಮಾಡಿದ್ದಾರೆ, ಬಾಂಡ್ ಬರೆದು ಕೊಡಬೇಕು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತ ಸುಳ್ಳೆ.
ಅಲ್ಲ, ಇಂಥದ್ದು ಒಂದೇ ಒಂದು ಆದೇಶ ದೇವಮಾನವ ಮೇಲೆ ಮಾಡಲಿಲ್ಲ ಅಲ್ವಾ? ಅದು ಪ್ರಶ್ನೆ. ಒಂದೇ ಸೈಡು.
ಇದುವರೆಗೂ ಆದೇಶವಲ್ಲ, ಅವ್ರನ್ನ ಎನ್ಕ್ವೈರಿ ಕೂಡ ಕರೆದಿಲ್ಲ.
ಹಾಂ
ಅಲ್ಲೇ ಆಗಿದ್ದು ತಾನೇ ಧರ್ಮಸ್ಥಳದಲ್ಲಿ, ಏನು ಧಾರವಾಡದಲ್ಲಿ ಆಯ್ತಾ, ಬೆಂಗಳೂರಲ್ಲಿ ಆಯ್ತಾ, ನನ್ನ ಮನೆಯಲ್ಲಿ ಆಯ್ತಾ? ಅದು ಅಷ್ಟೊಂದು ಬುರುಡೆ ಸಿಕ್ಕಿದ್ದೆಲ್ಲಿ?
ಹಾಂ
ಧರ್ಮಸ್ಥಳದಲ್ಲೇ ಆಗಿದೆಯಲ್ಲ.
ಹಾಂ
ಇದುವರೆಗೂ ಒಂದೇ ಒಂದು ಎನ್ಕ್ವೈರಿಗೆ ಅವ್ರನ್ನ ಒಂದು ನೋಟಿಸ್ ಕೂಡ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಏನಂತ ಅರ್ಥ ಮಾಡ್ಕೋಬೇಕು ನಾವು?
ಹ್ಞೂ
ಬಟ್ ನಾವು ಮಾತ್ರ ಸುಮ್ಮನೆ ಕೂತ್ಕೊಳ್ಳಲ್ಲ, ಇದಕ್ಕೆ ಸರಿಯಾಗಿ ಉತ್ತರ ಕೊಡ್ತೀವಿ ನಾವು, ಸರಿಯಾಗಿ ಉತ್ತರ ಕೊಡ್ತೇವೆ.
ಸರ್, ಇದ್ರ ಜೊತೆಗೆ ನೀವು ಗಮನಿಸಿದ್ದೀರಾ ಅಂತ ಕಾಣುತ್ತೆ, ಮಹಿಳಾ ಪ್ರಗತಿಪರರು ಎಲ್ಲ ಸೇರಿ ಅವರು ಸೋನಿಯಾ ಗಾಂಧಿ ಅವರಿಗೆ ಈ ಸೌಜನ್ಯ ಪ್ರಕರಣದಲ್ಲಿ ಮತ್ತು ಮಹಿಳೆಯರ ಮೇಲೆ ಅತ್ಯಾಚಾರದಕ್ಕೆ ಒಂದು ತಾರ್ಕಿಕ ಅಂತ್ಯ ಕಲ್ಪಿಸಬೇಕು, ತಾವು ಮಧ್ಯ ಪ್ರವೇಶಿಸಬೇಕು ಅಂತ ಒಂದು ಲೆಟ್ರ್ ಬರೆದಿದ್ರು. ತಮಗೆ ಗೊತ್ತಾ ಸರ್?
ಹೌದು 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 ಹೌದು, ಇವರೆಲ್ಲ
ಏನಾದರೂ ಅದರಿಂದ ಏನಾದರೂ ಪ್ರಯೋಜನ ಆಗ್ತಿದೆಯಾ ಇಲ್ವಾ ಸರ್? ಅದು ರೀಚ್ ಆಯ್ತಾ ಇಲ್ವಾ ಲೆಟ್ರು?
ಅಲ್ಲ ಆಗಬೇಕು. ಬಟ್ ಏನೋ ಅದು ಗೊತ್ತಾಗ್ತಾ ಇಲ್ಲ.
ಹಾಂ
ಹಿಂದಿಂತ ನಾವು ಎಲ್ಲ ಲೆಟರ್ ಬರ್ಕೊಂತ ಬಂದಿದ್ದೀವಿ.
ಹಾಂ
ಅದು ಅವ್ರು ಯಾವ ಮಟ್ಟಕ್ಕೆ ಅವರು ಅದನ್ನು ಗಂಭೀರವಾಗಿ ತಗೊಳ್ತಾ ಇದ್ದಾರೆ ರಾಜಕೀಯದಲ್ಲಿರೋರು.
ಹ್ಞೂ ಹ್ಞೂ
ಅದು ನಿಜವಾಗ್ಲೂ ಕೂಡ ಇದು ಈ ದೇಶದ ದುರಂತ ಇದು. ಇಷ್ಟೊಂದು ಕೊಲೆಗಳಾಗಿದೆ, ಇಷ್ಟೊಂದು ಅಕ್ರಮ ಮೀಟ್.
ಹ್ಞೂ
ಆಮೇಲೆ ನಿನ್ನೆನೆ ಒಂದು ಮಹಿಳೆ ಎಲ್ಲಿ ರಾಮನಗರದಲ್ಲಿ ತೀರ್ಕೊಂಡಿದ್ದಾರೆ, ಮೀಟರ್ ಬಡ್ಡಿ ದಂಧೆ ಅಂತ ನೊಂದು ಸುಸೈಡ್ ಮಾಡ್ಕೊಂಡ್ಲು ನಿನ್ನೆ, ಇದೇ ಧರ್ಮಸ್ಥಳ ಸಂಘದಿಂದ.
ಹ್ಞೂ ಹಾಂ ಹಾಂ ಎಲ್ಲಿ? ರಾಮನಗರದಲ್ಲಿ?
ಇಂಥ ಹೌದು, ರಾಮನಗರದಲ್ಲಿ ಪ್ರತಿದಿನ ನಡೀತಾನೆ ಇದೆ ಅಲ್ಲ, ಪ್ರತಿದಿನ ನಡೀತಾ ಇದೆ.
ಹಾಂ, ಅಂದರೆ ಸಾಮಾನ್ಯರ ಜೀವಕ್ಕೆ ಬೆಲೆ ಇಲ್ಲ, ಓನ್ಲಿ ಸೆಲೆಬ್ರಿಟೀಸು ರಾಜಕಾರಣಿಗಳಿಗೆ ಮಾತ್ರ ಬೆಲೆ ಅನ್ನೋ ಥರ ಆಗೋಯ್ತು ಈಗ ನಮ್ಮ ರಾಜ್ಯದಲ್ಲಿ.
ಆದರೂ ಕೂಡ ಇವ್ರು ಏನು ಅದೇ ರೀತಿ ನೋಡಿ, ನಾವು ಯಾವಾಗಿಂದ 2 ವರ್ಷದಿಂದ ಕೂತ್ಕೊಳ್ತಾ ಇದ್ದೀವಿ, ಬಡ್ಡಿ ದಂಧೆ ನಿಲ್ಲಿಸಿ, ಅಲ್ಲಿ ಬಹಳ ಅನಾಚಾರ ಆಗ್ತಾ ಇದೆ, ಶೋಷಣೆ ಆಗ್ತಾ ಇದೆ, ನಿಲ್ಸಿ ನಿಲ್ಸಿ ಅಂತ ಹೇಳಿದ್ರೆ ಮತ್ತು ಪ್ರತಿ ಸೋಮವಾರ ಹೋಗಿ ಬಂದು ಇದನ್ನ ಮಾಡ್ತಾರೆ, ಕಾಟ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆತ್ಮಹತ್ಯೆ ಅನ್ನೋದು ನಿರಂತರವಾಗಿ ನಡೀತಾ ಇದೆ. ಇವ್ರು ಏನು ಒಂದ್ ಸ್ವಲ್ಪನೂ ಕೂಡ ಕಿವಿದ್ದು ಕುರುಡರಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಇದು ನೋಡಿ, ನನಗನ್ಸಿದ ಮಟ್ಟಿಗೆ ಇದು ನೇಪಾಳದ ರೀತಿಯಲ್ಲಿ ಆಗುತ್ತೆ. ನೇಪಾಳದಲ್ಲಿ ಹೆಂಗೆ ಕ್ರಾಂತಿ ಆಗುತ್ತಲ್ಲ, ಕ್ರಾಂತಿ ಜನ ನೋಡಿ ಸಿಕ್ಕಾಪಟ್ಟೆ ಸಿಟ್ಟು ಬಂದಿದೆ ಜನಕ್ಕೆ, ಪ್ರತಿಯೊಬ್ಬರು ನೊಂದ್ಕೊಂಡಿದ್ದಾರೆ ಈ ರಾಜ್ಯದಲ್ಲಿ.
ಕ್ರಾಂತಿ ಸಜ್ಜಾಗ್ತಾ ಇದೆಯಾ? ಹಾಗಾದ್ರೆ ಜನ ಕೊತ ಕೊತ ಕುದೀತಾ ಇದ್ದಾರಾ? ಹಾ,
ಆನಂತರ ಇವರು ಒಳಗಡೆ ಅಂತ ಏನ್ ಮಾಡ್ತಾ ಇದ್ದಾರೆ, ಬೇಕಂತಲೇ ಒಂದು ಈ CM ಅವರಿಗೆ ಒಂದು ಈ ಫೇಕ್ ಇಂಟೆಲಿಜೆನ್ಸ್ ರಿಪೋರ್ಟ್ ಕೊಡ್ತಾ ಇದ್ದಾರೆ. ಓ, ಇದು ಸರ್ಕಾರ ಕೆಟ್ಟ ಹೆಸರು, ಈ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತದೆ ಧರ್ಮಸ್ಥಳ ವಿರುದ್ಧ ತನಿಖೆ ಮಾಡಿದರೆ ಅಂತ.
ಫೇಕ್ ಇಂಟೆಲಿಜೆನ್ಸ್ ರಿಪೋರ್ಟ್. ಹಾ ಹಾ ಹಾ
ಆದ್ರೆ ಆಕ್ಚುಲಿ ಸಿದ್ದರಾಮಯ್ಯನವರು ಸರ್ಕಾರ ಅರ್ಥ ಮಾಡ್ಕೋಬೇಕು, ಈ ನಕಲಿ ದೇವಮಾನವನ ಮೇಲೆ FIR ಆಗಿ ಜೈಲಿಗೆ ಕಳಿಸಿದ್ರೆ ಇಡೀ ರಾಜ್ಯ ಸಂಭ್ರಮ ಪಡುತ್ತೆ.
ಹಾ ಹಾ ಹ್ಮ್
ಯಾಕಂದ್ರೆ ನೊಂದ್ಕೊಂಡಂತವ್ರು ಲಕ್ಷಾಂತರ ಜನ ನೊಂದ್ಕೊಂಡಿದ್ದಾರೆ ಆ ವ್ಯಕ್ತಿಯ ಒಂದು ಕುತಂತ್ರ, ಈ ದಬ್ಬಾಳಿಕೆಯಿಂದ.
ಹ್ಮ್
ಪ್ರತಿಯೊಬ್ಬ ಹಿಂದೂಗಳು ಆಗ್ಲಿ, ಮುಸಲ್ಮಾನರಾಗ್ಲಿ, ಕ್ರಿಶ್ಚಿಯನ್ರಾಗ್ಲಿ ಎಲ್ಲರೂ ನೊಂದ್ಕೊಂಡವ್ರೆ ಅವ್ರ ಬಡ್ಡಿ ದಂಧೆಯಿಂದ, ಎಲ್ಲರೂ ಖುಷಿ ಪಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಕೆಲಸ ಮಾಡಬೇಕು ಸರ್ಕಾರ. ಇಲ್ಲ ಅಂತ ಹೇಳಿದ್ರೆ ನೇಪಾಳದಲ್ಲಿ ಹೆಂಗೆ ಕ್ರಾಂತಿ ಆಯ್ತು, ಬಾಂಗ್ಲಾದೇಶದಲ್ಲಿ ಕ್ರಾಂತಿ ಆಯ್ತು, ಶ್ರೀಲಂಕಾದಲ್ಲಿ ಆಯ್ತು, ಖಂಡಿತ ಕರ್ನಾಟಕದಲ್ಲಿ ಹಾಗೆ ಆಗುತ್ತೆ.
ಹ್ಮ್
ಯಾಕಂದ್ರೆ ಮಾಧ್ಯಮಗಳ ನೋಡಿ, ನನ್ನ ಮಿಸಸ್ ಕಡೆಯಿಂದ ದುಡ್ಡು ಹೋಯ್ತು, ಯಾವುದು 500-1000 ರೂಪಾಯಿ ಅವ್ರನ್ನ ಬರ್ಬೇಕಾದ್ರೆ ಖರ್ಚಿಗೆ ಒಂದು 5,000 ರೂಪಾಯಿನೂ ಹಾಕಿದ್ದಿದೆ.
ಹ್ಮ್ ಹ್ಮ್
ಎಲ್ಲ ಸೇರಿ ಒಂದು 10,000ಕ್ಕಿಂತನೂ ಜಾಸ್ತಿ ಇರ್ಲಿಕ್ಕಿಲ್ಲ ನನಗನ್ಸಿದ ಮಟ್ಟಿಗೆ.
ಹ್ಮ್
ನಂದು ಗೂಗಲ್ ಪೇ ವರ್ಕ್ ಆಗದೆ ಇರುವಾಗ ನಾನು ನನ್ನ ಮಿಸಸ್ಗೆ ಸಹಜವಾಗಿ ಹೇಳ್ತೇನೆ, ಈಗ ಏನಾದರೂ ವೆಹಿಕಲ್ ಬುಕ್ ಮಾಡಬೇಕು, ಇದನ್ನ ಮಾಡಬೇಕು, ರ್ಯಾಪಿಡೋ ಬುಕ್ ಮಾಡ್ಬೇಕಂದ್ರೆ ನಾನು ಮಿಸಸ್ ಕಡೆ ಅಂತಲೇ ಮಾಡಿಸೋದು ನಾನು.
ಹ್ಮ್ ಹ್ಮ್ ಹ್ಮ್
ಹಂಗೆ ಇವನಿಗೆ ಚಿನ್ನಯ್ಯನಿಗೆ ಅವನು ಹೇಳ್ತಾ ಇದ್ದ, ಮನೆಯಲ್ಲಿ ಸರ್ ಖರ್ಚು ಇದು ಸ್ವಲ್ಪ ತೊಂದರೆ ಆಗಿದೆ ಅಂತ ಹೇಳಿ ನನ್ನ ಮಿಸಸ್ ಹಾಕಿದ್ದಿದ್ದ 500, ಅದನ್ನೊಂದು ದೊಡ್ಡದಾಗಿ
ಹ್ಮ್. ಅಲ್ಲ, ನೀವು 100 ರೂಪಾಯಿ ಖರ್ಚು ಮಾಡಿದ್ರೆ ಲೆಕ್ಕ ಕೇಳ್ತಾರೆ, ಅವ್ರು 100 ಕೋಟಿ ಖರ್ಚು ಮಾಡಿದಾರಲ್ಲ ಅವ್ರ ಮಗಳಿಗೆ ಮನೆ ಕಟ್ಕೊಡಕ್ಕೆ, ಅದು ಲೆಕ್ಕ ಇಲ್ವಾ?
ಖರ್ಚು ಮಾಡ್ತಾ ಇದ್ದಾರೆ. ಅದನ್ನ ಯಾರು ಕೇಳ್ತಾ ಇಲ್ಲ, ಏನೂ ಇಲ್ಲ, ಏನು ಅಂದ್ರೆ ಏನೂ ಇಲ್ಲ, ಯಾರು ಯಾವ ಚಾನೆಲ್ನವರು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಹಾ ಹಾ. ಅಂದ್ರೆ ಮಾಧ್ಯಮಗಳೇ ಅರ್ಧ ನಮ್ಮ ಪ್ರಜಾಪ್ರಭುತ್ವ ಕೊಂದಿದೆ ಅಂತ ನಾನು ಹೇಳಕ್ಕೆ ವಿಷಾದ ಆಗುತ್ತೆ ಸರ್.
ಅಂದ್ರೆ ನೋಡಿ, ಇಲ್ಲಿ ನಾನು ಸಿಂಪಲ್ ಆಗಿ ಆಗಲೇ ಹೇಳಿದ್ನಲ್ಲ, ನಾವು ಸೌಜನ್ಯ ಹೋರಾಟಗಾರರು ಕೊಲೆ ಮಾಡಿದ್ದನ್ನ ನೋಡಿದೀವಿ ಅಂತ ನಾವು ಹೇಳಿದೀವಿ ಕೋರ್ಟಿಗೆ, ಆಯ್ತಾ?
ಹಾ ಹಾ
ಆದ್ರೆ ಇಲ್ಲಿ ನೀವ್ ಯಾಕೆ ನೋಡಿದ್ರಿ ಅಂತ ನಮ್ಮನ್ನು ತನಿಖೆ ಮಾಡ್ತಾ ಇದ್ದಾರೆ.
ಹಾ ಹಾ ಹಾ
ಕೊಲೆ ಮಾಡಿದ್ ಯಾರು ಅಂತ
ಹ್ಮ್
ಮೇನ್ ಇಲ್ಲಿ ಆಗ್ಬೇಕಾಗಿರೋದು ಯಾರು, ಕೊಲೆ ಮಾಡಿದವನು ಯಾರು, ಅದು ತನಿಖೆ ಆಗ್ಬೇಕಲ್ಲ.
ಹ್ಮ್
ಅದನ್ನ ಬಿಟ್ಬಿಟ್ಟಿದ್ದಾರೆ, ಕಂಪ್ಲೀಟ್ ಡಾರ್ಕ್ ಅಲ್ಲಿ ಇಟ್ಟುಬಿಟ್ಟಿದ್ದಾರೆ ಅದನ್ನ.
ಹ್ಮ್
ನೀವ್ ಯಾಕೆ ನೋಡಿದ್ರಿ, ನೀವ್ ಯಾಕೆ ಪೊಲೀಸರಿಗೆ ಹೇಳಿದ್ರಿ, ನೀವ್ ಯಾಕೆ ಕೋರ್ಟಿಗೆ ಹೋದ್ರಿ, ಇದು ಯಾವ ಕಾನೂನು ಇದು?
ಹ್ಮ್ ಹ್ಮ್ ಹ್ಮ್. ಸರ್, ಇದ್ರ ಜೊತೆಗೆ ಹಿಂದೆ ಶಶಿಕಾಂತ್ ಸೆಂಥಿಲ್ ಇದ್ರು, ಅವ್ರು ಇವತ್ತು ಕಾಂಗ್ರೆಸ್ನಲ್ಲಿದ್ದಾರೆ. ಅವರು ಶಶಿಕಾಂತ್ ಸೆಂಥಿಲ್ ಇದ್ದಾಗ ಏನಾದ್ರು ಡೆವಲಪ್ಮೆಂಟ್ ಮಾಡೋ ಪ್ರಯತ್ನ ಮಾಡಿದ್ರಾ? ಅವ್ರ ಗಮನಕ್ಕೆ ಬಂದಿತ್ತ? ಅವರು ಸ್ವಲ್ಪ ದಿವಸ ಜಿಲ್ಲಾಧಿಕಾರಿ ಆಗಿದ್ರಲ್ಲ.
ಅವ್ರ ಗಮನಕ್ಕೆ ಬಂದಿತ್ತಿದೆಲ್ಲ, ಅವ್ರಿಗೆಲ್ಲ ಗೊತ್ತಿದೆ.
ಹಾ
ಈಗ ಬೇಕು ಅಂತಲೇ ಅದ್ರ ಸಲುವಾಗಿ ಅವ್ರನ್ನ ಟಾರ್ಗೆಟ್ ಮಾಡಿ ಬುರುಡೆ ಅವ್ರು ಕೊಟ್ಟಿದ್ರು ಅಂತ ಒಂದು ಸುಳ್ಳು ಸುದ್ದಿ ಹಬ್ಸಿದ್ರಲ್ಲ ಬಿಜೆಪಿ ಮಹಾನ್ ಡೊಂಗಿನ ಹಿಂದೂ ನಾಯಕರು, ಶಶಿಕಾಂತ್ ಸಂತಿಲ್ಲೇ ಕೊಟ್ಟಿದ್ದು, ಎಲ್ಲ ಸುಳ್ಳು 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 ಅಪಪ್ರಚಾರ.
ಹಾ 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 ಹಾ.
ಅವ್ರ ಗಮನಕ್ಕಿದೆಲ್ಲ
ಅಂದ್ರೆ ಎಲ್ಲಿ ರೀಚ್ ಆಗ್ಬೇಕೋ ರೀಚ್ ಆಗ್ತಾ ಇದೆ ವಿಷಯ, ಒಂದ್ ಸ್ವಲ್ಪ ದಿವಸ ಸಮಯ ಬೇಕಾಗುತ್ತೋ ಏನೋ ಅನ್ಸುತ್ತೆ.
ಅಲ್ಲ, ಎಲ್ಲರಿಗೂ ಗೊತ್ತಾಗಿದೆ, ಇವ್ರನ್ನೆಲ್ಲರೂ ಕೈ ಬಿಟ್ಟಾಗಿದೆ.
ಹ್ಮ್ ಹಾ ಹಾ
ಮಂಜುನಾಥ ಸ್ವಾಮಿನೇ ಇವ್ರನ್ನ ಕೈ ಬಿಟ್ಟಾಗಿದೆ. ಅದಕ್ಕೇನೆ ಹೇಳಿಲ್ವಾ ನಿನ್ನೆ ಕೋರ್ಟಲ್ಲಿ ಗೊತ್ತಾಗಲಿದೆ ಅಂದೆ, ಇವರು ಮಂಜುನಾಥ ಸನ್ನಿಧಿಯಲ್ಲಿ ಗೊತ್ತಾಗಲಿದೆ ಅಂದ್ರೆ ಹೌದಪ್ಪ ಅಂತಿದ್ವಿ.
ಹಾ ಹಾ ಹ್ಮ್ ಹ್ಮ್
ಎಲ್ಲರೂ ಧರ್ಮಸ್ಥಳಕ್ಕೆ ಹೋಗೋದು ಅದಕ್ಕೆ ನ್ಯಾಯ ಸಿಗುತ್ತೆ ಅಂತ ಹೋಗೋದು.
ಹ್ಮ್
ಈ ವ್ಯಕ್ತಿನೇ ಕೋರ್ಟ್ ತೀರ್ನಲ್ಲಿ ಗೊತ್ತಾಗುತ್ತೆ ಅಂತ ಹೇಳ್ತಾರೆ ಅಂದ್ರೆ ಇವರಿಗೆ ಮಂಜುನಾಥನ ಮೇಲೆ ನಂಬಿಕೆ ಇಲ್ಲ ಅಂದಂಗಾಯ್ತಲ್ವಾ?
ಹ್ಮ್
ಎಲ್ಲರೂ ಆಣೆ ಪ್ರಮಾಣ ಮಾಡಕ್ ಧರ್ಮಸ್ಥಳಕ್ಕೆ ಹೋಗ್ತಾರೆ.
ಅಲ್ಲ, ಇಷ್ಟೆಲ್ಲ ಧಾರ್ಮಿಕ ಸ್ಥಳದ ವ್ಯಾಪ್ತಿಗೆ ಇದು ಬರುತ್ತೆ.
ಆದ್ರೆ ಈ ವ್ಯಕ್ತಿ ಕೋರ್ಟೇನು
ಧಾರ್ಮಿಕ ಸ್ಥಳದ ಈಗ ಧಾರ್ಮಿಕವಾಗಿ ಇಲ್ಲಿ ಸಮಸ್ಯೆಗಳಿದ್ದಾಗ ಇದನ್ನ ಸರ್ಕಾರ ಟೇಕ್ ಓವರ್ ಮಾಡ್ತೀವಿ ಅಂತ ಈಗ ಧಾರ್ಮಿಕ ದತ್ತು ಇಲಾಖೆ ಸಚಿವರಿದ್ದಾರೆ, ಏನಾದರೂ ಮಾತಾಡಿದಾರ? ನಿಮ್ ಗಮನಕ್ಕೆ ಬಂದಿದೆಯಾ?
4-5 ದಶಕದಿಂದ ಇದು ನಡೀತಾ ಇದೆ. ಬಟ್ ಇವರೆಲ್ಲರನ್ನು ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹಾಂ ಹಾಂ
ಆಕ್ಚುಲಿ ಅವರಿಗೆ ಜೈನ ಕುಟುಂಬಕ್ಕೆ ಹಿಂದೂ ದೇವಸ್ಥಾನ ನಡೆಸುವಂತ ಅಧಿಕಾರನೇ ಇಲ್ಲ. ಆಮೇಲೆ ಮಂಜುನಾಥ ಸ್ವಾಮಿ ಇರುವಂತ ಗರ್ಭಗುಡಿಯನ್ನೇ ಅವ್ರ ಹೆಸರಿಗೆ ಫ್ರಾಡ್ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ. ಸರ್, ಮೂಲ ಕುಟುಂಬದವರು ಒಬ್ರು ಇದ್ದಾರೆ ಅಂತ ನಾನು ವಿಡಿಯೋಗಳಲ್ಲಿ ನೋಡಿದೆ.
ನೂರಾರು ಎಕರೆ ಭೂಮಿಯನ್ನ ಅವ್ರ ಹೆಸರಿಗೆ ಮಾಡ್ಕೊಂಡಿದ್ದಾರೆ.
ಇವರು ದತ್ತು ಪಡೆದವರು.
ಹೌದು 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 ಹೌದು.
ಆ ಮೂಲ ಕುಟುಂಬದವರು ಒಂದು ಸ್ವಲ್ಪ ಕ್ಲೈಮ್ ಮಾಡಿ ಇದನ್ನ ಸರಿ ಮಾಡೋ ಪ್ರಯತ್ನ ಮಾಡ್ಬೋದಿತ್ತಲ್ವಾ ಸರ್?
ಇವರು ನಿರಂತರ ಕೊಲೆ ಅಲ್ಲ, ಇವರಂದ್ರೆ ಎಲ್ಲರಿಗೂ ಭಯ ಬೀಳಿಸ್ಬಿಟ್ಟಿದ್ದಾರೆ. ಸ್ವಲ್ಪ ಏನಾದ್ರು ಮಾಡಿದ್ರೆ ನೇರವಾಗಿ ಅವ್ರ ಹೆಣ ತೇಲ್ತಾ ಇರ್ತದೆ ನೇತ್ರಾವತಿಯಲ್ಲಿ. ಈಗ ನೋಡಿಲ್ವಾ ನೀವು ಬಂಗ್ಲೆಗುಡ್ಡೆಯಲ್ಲಿ ಎಷ್ಟು ಬಿದ್ದಿದೆ?
ಹಾಂ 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 ಹಾಂ
ಹಿಂಗಾಗಿ ಇವರು ತಂಟೆಗೆ ಅಪ್ಪ ಬೇಡ ನಮ್ಗೆ ಯಾಕೆ ಇವ್ರು ಎದುರು ಹಾಕೊಳ್ಳೋದು, ಆ ಭಯದಲ್ಲಿ ಇಟ್ಟಿದ್ದಾರೆ ಇವರೆಲ್ಲರನ್ನು ಕೂಡ.
ಹಾಂ. ಅಂದರೆ ಇವರು ಒಂದ್ ದಿವಸ ಕರ್ನಾಟಕ ಸಾಮ್ರಾಜ್ಯವನ್ನೇ ಮಾಡ್ಕೋಬೇಕು ಅನ್ನೋ ರೀತಿಯಲ್ಲಿ ಇವತ್ತಿನ ರಾಜಕಾರಣಿಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ.
ಈಗ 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 ಮಾಡ್ಕೊಂಡ್ ಬಿಟ್ಟಿದ್ದಾರೆ ಅವರು. ಈಗ ಪೂರ್ತಿ ಈಗ ಆಕ್ಚುಲಿ ರಾಜ್ಯದಲ್ಲಿ ಯಾವ ರಾಜಕೀಯ ಪಕ್ಷ ಆಡಳಿತ ಮಾಡ್ತಾ ಇಲ್ಲ, ಇವರೇ ಮಾಡ್ತಾ ಇದ್ದಾರೆ.
ಹಾಂ ಹಾಂ.
ಈಗ ಸ್ವಲ್ಪ ಅವ್ರು ಹೆದರ್ಕೊಂಡಿದ್ದಾರೆ, ಈಗ ಆ ಕುಟುಂಬ ಹೆದರ್ಕೊಂಡಿದೆ.
ಹ್ಞೂ ಹ್ಞೂ
ಹಿಂಗಾಗಿ ಏನಾದರೂ ಮಾಡಿ ಕೊನೆ ಹಂತಕ್ಕೆ ಬಂದಿದ್ದಾರೆ. ಏನಾದರೂ ಮಾಡಿ ಇದನ್ನ ತಾವು ಬೀಸೋದೊಣ್ಣೆ ಅಂತ ತಪ್ಪಿಸ್ಕೋಬೇಕಂತೇಳಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಗಡೀಪಾರು, ನಮ್ಮ ಮೇಲೆ ನಿರಂತರವಾದಂಥ ಕೇಸು, ನಮ್ಮ ಹುಡುಗರ ಮೇಲೆ ಹೋರಾಟಗಾರರ ಮೇಲೆ ನಿರಂತರವಾಗಿ ಕೇಸ್ ಹಾಕ್ತಾ ಇದ್ದಾರೆ, ನಿರಂತರವಾಗಿ SIT ಕರೀತಾ ಇದ್ದಾರೆ ಅನಾವಶ್ಯಕವಾಗಿ, ಕಂಟಿನ್ಯೂಸ್ ಆಗಿ ಕೇಸು ಕೇಸು ಕೇಸು.
ಹ್ಞೂ ಹ್ಞೂ. ಈಗ ನಮ್ಮ ಚಾನಲ್ ಮೂಲಕ ನೀವು ರಾಜ್ಯಪಾಲರಿದ್ದಾರೆ, head of the government, ಅವ್ರಿಗೆ ಮತ್ತು ಮುಖ್ಯಮಂತ್ರಿಗಳು ಈಗ ನಿರ್ವಹಣೆ ಮಾಡ್ತಾ ಇದ್ದಾರೆ ಇಡೀ ರಾಜ್ಯ ಸರ್ಕಾರವನ್ನ, ಅವ್ರಿಗೆ ಇಬ್ರಿಗೂ ಏನು ಮನವಿ ಮಾಡ್ಕೊಳ್ತೀರಾ ಸರ್ ತಾವು?
ನಿನ್ನೆನೆ ಆಲ್ರೆಡಿ ಸುಪ್ರೀಂ ಕೋರ್ಟಿನ ಲಾಯರು ರೋಹಿತ್ ಪಾಂಡೆ ಅಂತ ಅವರು ರಾಜ್ಯಪಾಲರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ನಾವು ಕೂಡ ಅದನ್ನೆಲ್ಲ ಸರ್ಕ್ಯುಲೇಟ್ ಮಾಡ್ತಾ ಇದ್ದೀವಿ.
ಹಾಂ.
ಮುಖ್ಯಮಂತ್ರಿಗಳು ಮತ್ತು ರಾಜ್ಯಪಾಲರು ಇದನ್ನು ಗಂಭೀರವಾಗಿ ತಗೊಂಡ್ಕೊಂಡು, ಯಾಕಂದ್ರೆ ಈ ತರ ಘಟನೆ ಇಡೀ ಜಗತ್ತನ್ನೇ ತಲ್ಲಣಗೊಳಿಸಿದೆ.
ಹ್ಞೂ ಹ್ಞೂ
ಇಷ್ಟೊಂದು ರಾಶಿ ರಾಶಿ ಬುರುಡೆಗಳು ಸಿಗ್ತಾ ಇದೆ ಬಂಗ್ಲೆಗುಡ್ಡೆಯಲ್ಲಿ ಸಿಕ್ಕಿ ಆಲ್ರೆಡಿ ಹುಡುಕಿದ್ರೆ ಇನ್ನೂ ನೂರಾರು ಸಿಗ್ತದೆ, ಎಲ್ರಿಗೂ ಕೂಡ ಗೊತ್ತಿದೆ.
ಹ್ಞೂ ಹ್ಞೂ
ಹಿಂಗಾಗಿ ತಕ್ಷಣಕ್ಕೇನೆ SITಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಡಬೇಕು. ಮತ್ತೆ ಯಾರು ಈ ಷಡ್ಯಂತ್ರದ ಹಿಂದೆ ಈ ಪ್ರಕರಣವನ್ನ ಮುಚ್ಚಿ ಹಾಕೋದು ಇದೆಯಲ್ಲ ಷಡ್ಯಂತ್ರ, ಆ ಷಡ್ಯಂತ್ರದ ಹಿಂದೆ ಯಾರಿದ್ದಾರೆ ಅವ್ರನ್ನ ಪತ್ತೆ ಹಚ್ಚಬೇಕು ಅಂತ ಹೇಳಿ ಅವರು ಒಂದು ಸುಪ್ರೀಂ ಕೋರ್ಟಿಂದ ಒಂದು ನಿಯೋಗನೆ ಬರ್ತಾ ಇದೆ ಆಲ್ರೆಡಿ.
ಹ್ಞೂ ಹ್ಞೂ.
ಈಗ ಮೋಸ್ಟ್ಲಿ ನಾಳೆ ನಾಡ್ದು ಬರ್ಬೋದು ಅವರು.
ಸುಪ್ರೀಂ ಕೋರ್ಟ್ ನಿಯೋಗ ಬರ್ತಾ ಇದೆ, ಇದು ಒಳ್ಳೆ ಬೆಳವಣಿಗೆ ಸರ್.
ಹೌದು, ಬರ್ತಾ ಇದೆ. ಮತ್ತೆ ಇಡೀ ಪ್ರಕರಣವನ್ನ ನ್ಯಾಯಾಧೀಶರ ಸುಪರ್ದಿಯಲ್ಲಿ, ಅಂಡರ್ ಜುಡಿಷಿಯರಿ ಸೂಪರ್ವಿಷನ್ ಅಲ್ಲಿ ಇದಾಗಬೇಕು, ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಹೇಳಿ ಒಂದು ಆಗ್ರಹ ಮಾಡ್ತಾ ಇದ್ದೀವಿ ನಾವೆಲ್ಲರೂ ಕೂಡ.
ಹಾಂ. ಹ್ಞೂ. ಇದಲ್ಲದೆ ರಾಜ್ಯದಲ್ಲಿ ಮಾನವ ಹಕ್ಕುಗಳ ಆಯೋಗ ಅಂತ ಒಂದಿದೆ, ಅದೇನಾದ್ರೂ ಕೆಲಸ ಮಾಡ್ತಾ ಇದ್ರಲ್ಲಿ?
ಅದಕ್ಕೆ ಅವರು ಏನು ಎಲ್ಲಿ ಏನೂ ಇಲ್ಲ. ನಿನ್ನ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಬಗ್ಗೆ ನಾವು
ಅಂದ್ರೆ ಅವ್ರಿಗೆ ಕೊಡ್ತಾ ಇರೋ ಭತ್ಯೆ, ಅವ್ರಿಗೇನು ಕೊಡ್ತಾ ಇರೋ ಫೆಸಿಲಿಟಿ ಎಲ್ಲ ವೇಸ್ಟ್.
ಎಲ್ಲ ವೇಸ್ಟ್. ಎಲ್ಲಿ ಎಲ್ಲಿ ಕಾಣಿಸ್ಕೊತಾ ಇದ್ದಾರೆ ನೀವೇ ನೋಡಿದಿರಲ್ಲ. ಎಲ್ಲಿ ರಾಜ್ಯ ಮಾನವ ಹಕ್ಕು ಆಯೋಗ, ಮಹಿಳಾ ಆಯೋಗದವ್ರ ಬಗ್ಗೆ ನನಗೆ ಒಳ್ಳೆ ಅಭಿಪ್ರಾಯ ಬಂದಿದೆ ಇತ್ತೀಚಿನ ದಿನದಲ್ಲಿ. ಯಾಕಂತ ಹೇಳಿದ್ರೆ ಮಹಿಳಾ ಆಯೋಗದ ಲೆಟರ್ ಬರೆದಿದ್ದಾರೆ, ಖಂಡಿತ ಬರೆದಿದ್ದಾರೆ.
ಲೆಟರ್
ಹಿಂಗಾಗಿ ಅವ್ರು ಒಳ್ಳೆ ಕೆಲಸ ಮಾಡಿದಾಗ ನಾವು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತಾನೆ ಹೇಳ್ಬೇಕಾಗತ್ತೆ. ಈ ಮಾನವ ಹಕ್ಕುದವರೆಲ್ಲ ಇಷ್ಟೊತ್ತಿಗೆ ತುಂಬಾ ಆಕ್ಟಿವ್. ಯಾಕಂದ್ರೆ ನೋಡಿ, ನೇರವಾಗಿ ಇದು ಮಾನವ ಹಕ್ಕುಕ್ಕೆ ಬರಬೇಕು. ಅಲ್ಲಿ ಸತ್ತಂತಹ ಈ ಶವಗಳಿದೆಯಲ್ಲ, ಅಂತ್ಯ ಸಂಸ್ಕಾರ ಇಲ್ಲದೇನೆ ಎಸೆಯೋದು it is a violation of human rights, it is against Indian constitution. ಅದು ಸಂವಿಧಾನ ವಿರೋಧಿ, ಅದು ಸಂವಿಧಾನದಲ್ಲಿನೇ ಇದೆ. ಸತ್ತಂತಹ ವ್ಯಕ್ತಿಗೂ ಕೂಡ ಜೀವಂತ ಇರುವ ವ್ಯಕ್ತಿಗೆ ಏನು ಗೌರವ ಇದೆ ಅದೇ ಗೌರವ ಕೊಡಬೇಕು, ಅದೇ ಗೌರವದಿಂದ ಕ್ರಿಯಾಕರ್ಮಗಳನ್ನ ಮಾಡಬೇಕು ಅಂತ ಸಂವಿಧಾನದಲ್ಲಿ ಇದೆ. ಮತ್ತೆ ನ್ಯಾಷನಲ್ ಹ್ಯೂಮನ್ ರೈಟ್ ಕಮಿಷನ್ ಆಧಾರದ ಮೇಲೆ ಸುಪ್ರೀಂ ಕೋರ್ಟ್ ಕೂಡ ಆದೇಶ ಮಾಡಿದೆ. ಮಾನವ ಹಕ್ಕು ಆಯೋಗದವ್ರು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ? ರಾಜ್ಯ
ನಿಮ್ಮ ಗಮನಕ್ಕೆ ಇನ್ನೊಂದು ವಿಚಾರವನ್ನ ನಾನು ತರ್ತೇನೆ. ಏನಂದ್ರೆ ಇತ್ತೀಚೆಗೆ ಅಮೆರಿಕದಲ್ಲಿ ಒಂದು ಕೊಲೆ ಆಗಿತ್ತು, ನೀವು ನೋಡಿದಿರ, ಕತ್ತನ್ನು ಕತ್ತರಿಸಿ ಚಂದ್ರಮೌಳಿ ಅಂತ ಹೇಳಿ, ನಾಗಯ್ಯ ಅಂತ ಹೇಳಿ ಕರ್ನಾಟಕದವರು ಕತ್ತು ಕತ್ತರಿಸಿದ್ರು. ಆಗ ಅಲ್ಲಿನ ಭಾರತೀಯರೆಲ್ಲ ಸೇರಿ ಮಾತಾಡ್ತಾರೆ. ಆಗ ನಾವು ಇಲ್ಲಿ ಮಾತಾಡ್ತಾ ಇದೀವಿ ಚಂದ್ರಮೌಳಿಯನ್ನ ಕತ್ತರಿಸಿದ್ರು ಅಂತ, ಆದ್ರೆ ನಮ್ಮ ದೇಶದಲ್ಲೇ, ನಮ್ಮ ರಾಜ್ಯದ ಧರ್ಮಸ್ಥಳದಲ್ಲಿ ನಡೀತಾ ಇರೋ ಕೊಲೆ ಬಗ್ಗೆ ನಾವು ವಿದೇಶದಲ್ಲೂ ಸಹ ಮೌನವಾಗಿ ಕೂತಿದೀವಲ್ಲ ಅಂತ ಈಗ ಅಲ್ಲೂ ಚರ್ಚೆ ಆಗ್ತಾ ಇದೆ ವಿಷಯ.
ಹೌದೌದು ಹೌದು, ಕೆಲವು ವಿಷಯಗಳು ನೋಡಿದೆ, ಬಟ್ ಇದು ವಿಷಯ ನನಗೆ ಗೊತ್ತಿದ್ದಿದ್ದಿಲ್ಲ, ಇದನ್ನಾಗಿತ್ತು.
ಅಲ್ಲ, ನಿಮ್ಮ ಧರ್ಮಸ್ಥಳ ವಿಷಯ ಅಮೆರಿಕದಂತ ದೇಶದಲ್ಲೂ ಮಾತಾಡ್ತಾ ಇದ್ದಾರೆ.
ಖಂಡಿತ ಖಂಡಿತ, ಇಡೀ ವಿಶ್ವದಲ್ಲಿರುವಂತಹ ಎಲ್ಲಾ ಕನ್ನಡಿಗರು ಕೂಡ ಮತ್ತು ಬೇರೆ ಬೇರೆ ಸಮುದಾಯ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಆ ನಂತರ ತಮ್ಮ ಚಾನೆಲ್ ಮುಖಾಂತರ ಇನ್ನೊಂದು ವಿಷಯನ್ನ ಗಮನಕ್ಕೆ ತರ್ತಾ ಇದ್ದೀನಿ, ನೋಡುವ ಪ್ರೇಕ್ಷಕರ ಗಮನಕ್ಕೆ. ಇಲ್ಲಿ ಮೂರು ತರಹದ ಅಪರಾಧಗಳಾಗಿದ್ದು ಕಂಡು ಬಂದಿದೆ ಈ ಇತ್ತೀಚಿನ ದಿನಗಳಲ್ಲಿ SIT ತನಿಖೆ ಆಗ್ಬೇಕಾದ್ರೆ. ಏನು ಅಂತ ಹೇಳಿದ್ರೆ, ಒಂದು ಈ ಮನುಷ್ಯನ ಅಂಗಾಂಗಗಳ ಒಂದು ಕಳ್ಳ ಸಾಗಾಣಿಕೆಯ ಒಂದು ವ್ಯವಸ್ಥಿತ ಜಾಲ ಇದೆ ಇಲ್ಲಿ. ಯಾಕಂದ್ರೆ ಇವ್ರದೇ ಮೆಡಿಕಲ್ ಕಾಲೇಜ್ ಇದೆ, ಇವ್ರದೇ ಮೆಡಿಕಲ್ ಕಾಲೇಜುಗಳಿಗೆ ಅಂಗಾಂಗಗಳನ್ನ ಮಾರುವಂತಹ, ಕೊಂಡೊಯ್ಯುವಂತಹ ವ್ಯವಸ್ಥಿತವಾದಂತಹ ರ್ಯಾಕೆಟ್ ಇರೋದು. ಇನ್ನೊಂದು ಅಪ್ರಾಪ್ತ ಹೆಣ್ಣು ಮಕ್ಕಳ, ಚಿಕ್ಕ ಮಕ್ಕಳ ನರಬಲಿ. ಅಲ್ಲಿ ಮಂಜುನಾಥ ಸ್ವಾಮಿಯನ್ನ ಮತ್ತು ಅಣ್ಣಪ್ಪ ಸ್ವಾಮಿಯರನ್ನ ದಿಗ್ಬಂಧನದಲ್ಲಿ ಇಡೋದಕ್ಕೆ ಕೇರಳದಿಂದ ಮಾಂತ್ರಿಕರನ್ನ ಕರ್ಕೊಂಡು ಬಂದು ವಾಮಾಚಾರ ಮಾಡುವಂತಹದ್ದು ಕೂಡ ನಡೆದಿದೆ. ಅದ್ರ ಬಗ್ಗೆನೂ ಕೂಡ ಮಾಹಿತಿ ಸಿಕ್ಕಿದೆ. ಮತ್ತು ಮೂರನೇದಾಗಿ ಅತ್ಯಾಚಾರ ಮಾಡುವಂತ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕುವಂತದ್ದು. ಈ ಮೂರು ರೀತಿ ವಿಧವಾದಂತಹ ಅಪರಾಧಗಳು, ಗಂಭೀರ ಅಪರಾಧಗಳು ನಡೆದಿದೆ. ಇದು ತುಂಬಾ ಇಡೀ ದೇಶ ಅಲ್ಲ, ಜಗತ್ತೇ ತನ್ನ ಬೆಚ್ಚಿ ಬೀಳಿಸಿದೆ. ಆದ್ರೆ ನಮ್ಮ ಮಾಧ್ಯಮಗಳು, ರಾಜಕಾರಣಿಗಳು ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಆಯ್ತು ಅಂತೇಳಿ ಸುಮ್ಮನೆ ಒಂದು ಮೊಸಳೆ ಕಣ್ಣೀರು ಸುರಿಸ್ತಾ ಇದ್ದಾರೆ, ಸುಳ್ಳು ಸುಳ್ಳು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇದು ನಾಚಿಕೆಗೇಡಿ, ಇಡೀ ಹಿಂದೂ ಸಮಾಜನೇ ನಾಚಿಕೆಯಿಂದ ತಲೆ ತಗ್ಗಿಸುವಂತಹ ಕೆಲಸಗಳನ್ನ ಇವ್ರು ಮಾಡ್ತಾ ಇದ್ದಾರೆ.
ಸರ್, ಇವಾಗ ನಿಮ್ಮ ಹತ್ರ ಇವ್ರದ್ದು ಏನು ಉಗ್ರಪ್ಪ ಅವರು ಒಂದು ವರದಿ ಕೊಟ್ಟಿದ್ರು ಅಂತ ಹೇಳಿದ್ರೆ, ಅದು ನಿಮ್ಮ ಹತ್ರ ಇದ್ರೆ ನಮಗ್ ಕಳಿಸ್ಕೊಡಿ. ನಾವು ಸಹ ಅವರನ್ನ ಮಾತಾಡ್ಸೋ ಪ್ರಯತ್ನ ಮಾಡಿದೀನಿ, ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಇದ್ರ ಜೊತೆ ಮೋಟಮ್ಮ ಅವರು ಒಬ್ರು ಮಹಿಳೆಯಾಗಿ ನಿಮ್ಗೆ ಏನು ಸಪೋರ್ಟ್ ಕೊಡ್ಲಿಲ್ವಾ ಸರ್?
ಅವರು ಇದ್ರು ಅದರಲ್ಲೆಲ್ಲ.
ಇಲ್ಲ, ಇವತ್ತಿನವರೆಗೆ ಅವರು ಮಾತಾಡಬೇಕಾಗಿತ್ತು. ಯಾಕಂದ್ರೆ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆದಾಗಲೇ ಉಗ್ರಪ್ಪ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿದರು 2016ರಲ್ಲಿ. ಉಗ್ರಪ್ಪನವರು ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ಅಂದ್ರೆ ಅವಾಗ್ಲೇನೆ ಹೇಳಿದ್ದಾರೆ, ಸೌಜನ್ಯ ಹೋರಾಟ ಪ್ರಾರಂಭ ಆದ್ಮೇಲೆ ಇದೆಲ್ಲ ನಿಂತು, ಅಕ್ರಮವಾಗಿ ಹೆಣ ಬೀಳೋದು, ಅಯ್ಯೋ ಅನ್ಯಾಚುರಲ್ ಡೆತ್ ಆಗೋದು ಅದೆಲ್ಲ ಕಡಿಮೆ ಆಯ್ತು, ತುಂಬಾ ಕಡಿಮೆ ಆಯ್ತು ಅಂತ ಸ್ವತಃ ಅಲ್ಲಿರೋ ಹಿರಿಯ ಪೊಲೀಸ್ ಅಧಿಕಾರಿಗಳೇ ಒಪ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿನೂ ಕೂಡ ಅನೇಕ ವಿಷಯಗಳು ಬಹಿರಂಗ ಆಗಿದೆ.
ಹ್ಮ್
ಎಲ್ಲೂ ದೇಶದಲ್ಲಿ ಎಲ್ಲೂ ಇರಲಾರದಂತ ಅಸಹಜ ಸಾವುಗಳು ಇಲ್ಲಿ ಆಗ್ತಾ ಇದೆ, ಇಲ್ಲಿ ಒಂದು ವ್ಯವಸ್ಥಿತ ಇದು ನಡೀತಾ ಇದೆ ಅಂತ ಉಗ್ರಪ್ಪ ವರದಿಯಲ್ಲಿನೇ ಬಹಿರಂಗ ಆಗಿದೆ.
ಹ್ಮ್
ಆದರೆ ಈಗ ಮಹಿಳಾ ಮೋಟಮ್ನವರು ಕೂಡ ಈ ಸಂದರ್ಭದಲ್ಲಿ ಮಾತಾಡಬೇಕಾಗಿತ್ತು. ಅವ್ರು ಯಾಕೆ ಮಾತಾಡ್ತಾ ಇಲ್ಲೋ ನನ್ಗೆ ಗೊತ್ತಿಲ್ಲ, ಏನೋ ಅವ್ರಿಗೆ ಅಸಹಾಯಕತೆ ಇದೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಬಟ್ ಅವರೊಂದು ಆ ಟೈಮಲ್ಲಿ ಒಳ್ಳೆ ಕೆಲಸ ಮಾಡಿದ್ರು ಅವರು. ಉಗ್ರಪ್ಪನವರು ತುಂಬಾ ಈಗ ಮಾತಾಡ್ತಾ ಇದ್ದಾರೆ, ದಯವಿಟ್ಟು ತಾವು ಉಗ್ರಪ್ಪನವ್ರು ಮಾತಾಡ್ಸಿ, ಯಾಕಂದ್ರೆ ಅವ್ರು ಬಹಳ ಕಾಳಜಿ ಇಟ್ಕೊಂಡು ಮಾಡಿದ್ದಾರೆ ಅದನ್ನ.
ಹ್ಮ್
With all the concern he has done, ಅವ್ರಿಗೆ ನಾವು thanks ಹೇಳಬೇಕು.
hmm
ಬಟ್ ಈಗ he should take it forward.
ಹ್ಮ್
ಅವ್ರದ್ದೇ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ he should take it forward ಅದನ್ನ.
Yes sir.
ಯಾಕಂದ್ರೆ ಅವ್ರಿಗೆ ಬಹಳಷ್ಟು ವರ್ಕ್ ಮಾಡಿದ್ದಾರೆ ಈ ತರ ಒಂದು ಸೋಷಿಯಲ್ ಕಾಸ್ಗಳಲ್ಲಿ ಅವರು ಬಹಳಷ್ಟು ವರ್ಕ್ ಮಾಡಿದ್ದಾರೆ.
ಸರಿ ಸರ್. ಸರ್, ನೀವು ಇದುವರೆಗೂ ಗಾಂಧಿನ ಯಾವತ್ತೂ ಕೊಲ್ಲಕ್ಕಾಗಲ್ಲ, ಗಾಂಧಿ ತತ್ವದಲ್ಲಿ ನೀವು ಇದಕ್ಕೆ ಒಂದು ಅಂತ್ಯ, ತಾರ್ಕಿಕ ಅಂತ್ಯವನ್ನ ಕಾಣ್ತೀರಿ, ಜೊತೆಗೆ ಸತ್ಯದ ಎಡೆಗೆ ನಿಮ್ಮ ನಡೆ ಇದೆ.
ಓಕೆ,
ಇದಕ್ಕೆ ಈ SION kannada ಬೆಂಬಲವೂ ಇದೆ ಸರ್. ನಮಸ್ಕಾರ.
ನಮಸ್ತೆ ಮೇಡಮ್, thank you, ಧನ್ಯವಾದಗಳು.
ನಮಸ್ತೆ, ನಮಸ್ತೆ, ಧನ್ಯವಾದಗಳು.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.